ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು DVG ಅವರ ಮಂಕುತಿಮ್ಮನ ಕಗ್ಗದೊಂದಿಗೆ, ಒಂದು ಕಗ್ಗದೊಂದಿಗೆ ನಿಮ್ಮ ಎದುರಿಗೆ ಬಂದೇನ್ರಿ. ಆ ಕಗ್ಗ ಹಿಂಗದ: ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರುತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರ್ವೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ನೋಡ್ರಿ, ಎಷ್ಟು ಅದ್ಭುತವಾಗ್ಯದ್ರಿ ಮಂಕುತಿಮ್ಮನ ಕಗ್ಗ. DVG ಅವರ ಮಂಕುತಿಮ್ಮನ ಕಗ್ಗವನ್ನ ಭಗವದ್ಗೀತೆ, ಕನ್ನಡದ ಭಗವದ್ಗೀತೆ ಅಂತ ಹೇಳ್ತಾರ. ಹಂಗಾಗಿ ಈ ನಾಲ್ಕು ಸಾಲುಗಳೊಳಗ ಭಾರಿ ಅದ್ಭುತವಾಗಿ ಒಂದು ವಸ್ತುವಿನ, ಒಂದು ವಿಷಯದ ಬಗ್ಗೆ DVG ಅವರು ಹೇಳ್ಯಾರ. ಈ ನಾಲ್ಕು ಸಾಲುಗಳನ್ನು ಒಂದು ಸ್ವಲ್ಪ ವಿಸ್ತರಿಸಿ ಇದರ ಭಾವಾರ್ಥವನ್ನು ನೋಡೋಣ್ರಿ ಈಗ. ಆಮೇಲೆ ಈ ಕಗ್ಗದೊಳಗ ನನಗಿಷ್ಟವಾದಂತಹ ಸಾಲು ವಸ್ತು ಸಾಕ್ಷಾತ್ಕಾರ ಅಂತರ್ವೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಈ ಎರಡು ಸಾಲುಗಳು ನನಗೆ ಭಾರಿ ಇಷ್ಟವಾಗ್ಯಾವ ಈ ಒಂದು ಕಗ್ಗದೊಳಗ. ಇದಕ್ಕ ಮೊದಲು ಅಂದ್ರೆ ಈ ವಸ್ತು ಸಾಕ್ಷಾತ್ಕಾರ ಅಂತರ್ವೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ ಅಂತ ಹೇಳೋಕ್ಕಿಂತ ಮುಂಚಿನ ಮೊದಲನೇ ಎರಡು ಸಾಲುಗಳೊಳಗೆ DVG ಅವರು ಏನ್ ಹೇಳ್ತಾರಂತ ಅದನ್ನ ನೋಡೋಣ್ರಿ. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ. ಅಂದ್ರೆ ಪುಸ್ತಕದಿಂದ ದೊರೆತರಿವು, ಪುಸ್ತಕವನ್ನು ಓದಿ ಯಾವುದೋ ಗ್ರಂಥವನ್ನ ಅಭ್ಯಾಸ ಮಾಡಿ ನಮಗೇನು ಜ್ಞಾನ ಸಿಗ್ತದಲ್ರಿ, ಅದು ಮಸ್ತಕದಿ ತಳೆದ ಮಣಿ. ಅದು ಒಂಥರ ಹೆಂಗಂದ್ರೆ ತಲೆ ಮೇಲೆ ತಂದು ಕಿರೀಟ ಇಟ್ಕೊಂಡಂಗ್ರಿ. ಅದು ತಲೆ ಮೇಲೆ ತಂದು ಕಿರೀಟ ಇಟ್ಕೊಂಡ್ರ ಅದೇನು ಸ್ವಾಭಾವಿಕವಾಗಿ ಬಂದದ್ದಲ್ಲ, ಎಲ್ಲಿಂದನೋ ಹೊರಗಿಂದ ಒಂದು ಕಿರೀಟ ತಂದು ಇಟ್ಕೊಂಡ್ರ ಹೆಂಗಿರ್ತದೋ ಆ ಥರ ಅದು. ಪುಸ್ತಕವನ್ನು ಓದಿದ್ದು ನಮ್ಮ ಇದು ಅಂತಲ್ಲ, ಅಂದ್ರೆ ನಮ್ಮದೇ ಅನುಭವ ಅಥವಾ ನಮ್ಮ ಅನುಭವವೂ ಅಲ್ಲ, ಪುಸ್ತಕದಿಂದ ಬಂದಂಥ ಜ್ಞಾನ ಪುಸ್ತಕದಿ ದೊರೆತರಿವು ನಮ್ಮ ಅನುಭವವೂ ಅಲ್ಲ ಅಥವಾ ನಮ್ಮ ಅನುಭವದಿಂದ ಬಂದಂಥ ಜ್ಞಾನವೂ ಅದಲ್ಲ. ಪುಸ್ತಕದಿ ದೊರೆತರಿವು ಅದು ಒಂಥರ ತಲೆ ಮೇಲೆ ತಂದು ಕಿರೀಟ ಇಟ್ಕೊಂಡಂಗ. ಅದೇ ಚಿತ್ತದೊಳು ದೊರೆತರಿವು ತರುತಳೆದ ಪುಷ್ಪ. ನೋಡ್ರಿ, ಮನಸ್ಸಿನಾಗ ಚಿಂತನ ಮಂಥನಗಳಾಗಿ ಮನಸ್ಸಿನೊಳಗೆ ಯಾವುದೋ ಒಂದು ವಿಚಾರವನ್ನ ಗಾಢವಾಗಿ ಯೋಚನೆ ಮಾಡಿ ವಿಚಾರ ಮಾಡಿ ಇದು ಯಾಕೆ ಹಿಂಗ, ಇದು ಯಾಕೆ ಹಿಂಗಲ್ಲ ಅಂತ ನಾವೇ ಸ್ವತಃ ಅರ್ಥ ಮಾಡ್ಕೊಳಿಕ್ ಪ್ರಯತ್ನ ಪಟ್ಟು, ಯಾರೋ ಒಬ್ರು ಹೇಳ್ಯಾರ ಅಂತಂದು ಹೇಳಿ ಅದಕ್ಕೆ ಹ್ಞೂ ಅನ್ನೋದಲ್ರಿ, ನಾವೇ ಯಾವುದೋ ಒಂದು ವಿಷಯದ ಬಗ್ಗೆ ಆಳವಾಗಿ ಅದರ ಬಗ್ಗೆ ವಿಚಾರ ಮಾಡಿ ಅದು ಯಾಕೆ ಹಿಂಗ, ಯಾಕೆ ಹಿಂಗಲ್ಲ, ಅದರ ಪರ ವಿರೋಧ ಎರಡನ್ನೂ ಸಾರಾಸಾರಾಗಿ ವಿಚಾರ ಮಾಡಿ ನಾವು ಏನು ಒಂದು ತೀರ್ಮಾನಕ್ಕೆ ಬರ್ತೀವಲ್ರಿ, ಹೌದು ಇದು ಹಿಂಗ, ಇದು ಹಿಂಗಲ್ಲ ಅಂತಂದೇಳಿ ಅಂಥ ಒಂದು ಜ್ಞಾನ, ನಮ್ಮ ಅನುಭವದಿಂದ ಬಂದಂಥ ಜ್ಞಾನ, ಅಥವಾ ನಮಗೆ ಏನೋ ಒಂದು ಅನುಭವ ಆಗಿ ಬಂದಿರ್ಬೋದು, ಅದು ನಾವೇ ಏನೋ ಒಂದು ಘಟನೆಯಿಂದ ಒಂದು ಪಾಠ ಕಲ್ತಿರ್ಬೋದು, ಆ ಥರನೂ ಇರ್ಬೋದು, ಅಥವಾ ನಾವೇ ಯಾವುದೋ ಒಂದು ವಿಷಯದ ಬಗ್ಗೆ ಆಳವಾದ ಅಧ್ಯಯನ ಮಾಡಿ ಚಿಂತನ ಮಂಥನಗಳಾಗಿ ನಮ್ಮ ಮನಸ್ಸಿನಾಗ ಅದರಿಂದ ನಮಗೇನು ಜ್ಞಾನ ಬರ್ತದಲ್ರಿ, ಚಿತ್ತದೊಳು ದೊರೆತರಿವು ತರುತಳೆದ ಪುಷ್ಪ. ಅದು ಒಂಥರ ಹೂವು ಅರಳದಂಗಂತ್ರಿ. ಹೂವು ಅರಳೋದು ನೋಡ್ರಿ, ಅದು ಸ್ವಾಭಾವಿಕ ಪ್ರಕ್ರಿಯೆ.
ಈಗ ಬಿಡ್ರಿ, ಔಷಧ ಹೊಡೆದು ಏನೇನೋ ಮಾಡಿ ಹೂನು ಬೆಳೆಸ್ಬೋದು, ಹಣ್ಣು ಮಾಡ್ಬೋದು. ಅದಲ್ಲ DVG ಅವ್ರು ಹೇಳ್ತಿರೋದು, ಸ್ವಾಭಾವಿಕ ಪ್ರಕ್ರಿಯೆ ಅಂತ. ತರುತಳೆದ ಪುಷ್ಪ, ಒಂದು ಪುಷ್ಪ, ಒಂದು ಹೂವು ಯಾವ ಥರ ಅರಳುತ್ತದೋ, ಯಾವ ಥರ ಸ್ವಾಭಾವಿಕವಾಗಿ ಅರಳುತ್ತದೋ ಆ ತರಹ ಒಂದು ಆ ತರಹದ ಪ್ರಕ್ರಿಯೆ ಮನಸ್ಸಿನೊಳಗೆ ಚಿಂತನ ಮಂಥನಗಳಾಗಿ ನಮಗೇನು ಜ್ಞಾನ ಬರ್ತದೋ ಅದು ತರುತಳೆದ ಪುಷ್ಪ. ವಸ್ತು ಸಾಕ್ಷಾತ್ಕಾರ ಅಂತರ್ವೀಕ್ಷಣೆಯಿಂದ ನೋಡ್ರಿ, ಒಂದು ವಸ್ತುವಿನ ಸಾಕ್ಷಾತ್ಕಾರ ಆಗೋದು, ಯಾವುದೇ ಒಂದು ವಿಷಯದ ಬಗ್ಗೆ ನಾವು ಸಮಗ್ರವಾಗಿ ತಿಳ್ಕೋಬೇಕು ಅಂತಂದ್ರ ಅದರ ಸಾಕ್ಷಾತ್ಕಾರ ಅಂತರ್ವೀಕ್ಷಣೆಯಿಂದ, ಅಂದ್ರೆ ಅದ್ರ ಒಳಹೊಕ್ಕು ನೋಡಿದಾಗ, ಯಾವುದೋ ಒಂದು ವಸ್ತುವಿನ ಒಳಹೊಕ್ಕು ನೋಡಿದಾಗ ಅಥವಾ ನಮ್ಮ ಮನಸ್ಸಿನ ಆಳಕ್ಕೆ ಇಳಿದು ನಾವು ವಿಚಾರ ಮಾಡ್ಲಿಕ್ಕೆ ಶುರು ಮಾಡಿದಾಗ ಒಂದು ವಸ್ತು ಅಥವಾ ಯಾವುದೇ ಒಂದು ವಿಷಯ ನಮಗ ಸರಿಯಾಗಿ ಗೊತ್ತಾಗ್ತದ ಹೊರತಾಗಿ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಬರೀ ಯಾವುದನ್ನೋ ಒಂದು ಓದೋದ್ರಿಂದ ನಮ್ಗೆ ಗೊತ್ತಾಗಿಲ್ಲ. ಓದೋದು ಒಳ್ಳೇದು, ಅದರ ಅರ್ಥ ಓದಬೇಡ್ರಿ ಅಂತ ಇಲ್ಲಿ DVG ಅವ್ರು ಹೇಳಿಕತ್ತೀನ್ರಿ. ಓದೋದು ಒಳ್ಳೆಯದು, ಬರೀ ಅದನ್ನ ಓದೋದ್ರಿಂದ ಏನೂ ಆಗಂಗಿಲ್ಲ. ಓದಿದ ಮೇಲೆ ಅದ್ರ ಬಗ್ಗೆ ಆಳವಾದ ಚಿಂತನ ಮಂಥನ, ಅದ್ರ ಬಗ್ಗೆ ಆಳವಾದಂತಹ ವಿಚಾರಗಳು ನಮ್ಮ ಮನಸ್ಸಿನೊಳಗ ಮೊಳಕೆ ಹೊಡಿಬೇಕು. ಅದರ ಬಗ್ಗೆ ಆಳವಾಗಿ ನಾವು ಚಿಂತಿಸ್ಲಿಕ್ಕೆ ಶುರು ಮಾಡಬೇಕು. ಬರೀ ಓದಿದ್ರೆ ಏನೂ ಜ್ಞಾನ ಬರಂಗಿಲ್ಲ. ಓದಿದ ಮೇಲೆ ಆಳವಾಗಿ ಆ ಒಂದು ವಿಷಯದ ಬಗ್ಗೆ ಗಹನವಾಗಿ ಅದರ ಆಳಕ್ಕಿಳಿದು ನಮ್ಮ ಮನಸ್ಸಿಗೆ ಆ ವಿಷಯದ ಬಗ್ಗೆ ಏನು ಅನ್ನಿಸ್ತದ, ಲೇಖಕರು ಏನೋ ಒಂದು ಬರ್ದಾರ, ತಮ್ಮ ಅಭಿಪ್ರಾಯಗಳನ್ನ ಲೇಖಕರು ಒಂದು ಪುಸ್ತಕದೊಳಗೆ ಬರ್ದಾರ, ಆ ಅಭಿಪ್ರಾಯ ಸರಿನಾ ತಪ್ಪ, ಅಥವಾ ನಾವು ಕೆಲವೊಂದು ವಿಷಯಗಳನ್ನ ಕಣ್ಣಾರೆ ಕಂಡಿರ್ತೀವಿ ನಮ್ಮ ಸುತ್ತಮುತ್ತಲು ಪ್ರದೇಶದೊಳಗ, ಅದೇ ತರಹ ಅದೇ ಇದಕ್ಕೆ ಆ ವಿಷಯಗಳಿಗೆ ಇದು ಹೋಲಿಕೆ ಏನಾದರೂ ಅದನ ಹೆಂಗ, ಅಥವಾ ಏನೂ ಹೋಲಿಕೆ ಇಲ್ಲೋ, ಅಥವಾ ನಮ್ಮ ಸುತ್ತಮುತ್ತಲು ನಡೀತಿರೋದೇ ಬೇರೆ, ಲೇಖಕರು ಬರೆದಿದ್ದೇ ಬೇರೆನೋ ಹೆಂಗ, ಈ ತರಹ ನಾವು ಆಳವಾಗಿ ಚಿಂತನ ಮಂಥನ ಮಾಡಿ ನಾವು ಅದ್ರ ಬಗ್ಗೆ ವಿಚಾರ ಮಾಡಿದಾಗ ನಮಗೇನು ಜ್ಞಾನ ಸಿಗ್ತದಲ್ರಿ, ಆ ಜ್ಞಾನನೇ ಮುಖ್ಯ, ಅಥವಾ ಅದು ಅತಿ ಮುಖ್ಯವಾದಂಥ ಜ್ಞಾನ. ಅದು ಆ ಗುಣ ನಮ್ಮಲ್ಲಿ ಬೆಳಿಬೇಕು. ಆಮೇಲೆ ಯಾವುದೇ ಒಂದು ವಿಷಯದ ಸಾಕ್ಷಾತ್ಕಾರ ಆಗೋದು, ವಿಷಯದ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಗೋದು ಅಂತರ್ವೀಕ್ಷಣೆಯಿಂದ. ಆ ವಿಷಯದ ಬಗ್ಗೆ ಗಹನವಾಗಿ ನಮ್ಮ ಮನಸ್ಸಿನೊಳಗ ಭಾವನೆಗಳು ಶುರುವಾದಾಗ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಅದು ಬರೀ ಪುಸ್ತಕವನ್ನು ಓದೋದ್ರಿಂದ ಬರುವಂಥ ಜ್ಞಾನ ಅಲ್ಲ ಅಂತಂದು ಹೇಳಿ DVG ಅವರು ಭಾರಿ ಅದ್ಭುತವಾಗಿ ಹೇಳ್ಯಾರ್ರಿ. ಈ ಕಗ್ಗವನ್ನ ಇನ್ನೂ ಬೇರೆ ರೀತಿಯೊಳಗೆ ಅರ್ಥೈಸ್ಬೋದು ಅಥವಾ ಬೇರೆ ದೃಷ್ಟಿಕೋನಗಳು ಈ ಕಗ್ಗಕ್ಕೆ ಅವ ಅಂತ ನಿಮಗೆ ಅನಿಸಿದ್ದಲ್ಲಿ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಇನ್ನೊಂದು ಕಗ್ಗದೊಂದಿಗೆ ಸಿಗ್ತೇನೆ ರೀ. ನಮಸ್ಕಾರ, ಧನ್ಯವಾದಗಳು.